ಮಾಡ್ಲಿಕ್ಕಂದ್ರ ಟಿಟಿಸ್ಕ ಪಿಂಗಿ ಪಿಂಗ.
ಚೇತನ್ ಚಂದ.
ನಾಲ್ಕು ಬಿಡುನು ಕಮ್ಮ ನೋಡು ಮ್ಯಾಗ ಸಿಕ್ಕಾವ.
ಆಹಾ.
ಹೌದಿಲ್ರಿ?
ಹೌದು.
ಯಾಕಂದ್ರ ಟೈಮ್ ಬಾಳ ಆಗೈತಿ. ಮಾಡುವೆ ನಿನ್ನ ಸೋತೆ. ಏ ತುಪ್ಪ ಮಾಲಿ ಗಂಧವ ತಂದ ಮಾಡುವೆ ನಿನ್ನ ಸೋತೆ. ದೇವಿ ನಿನ್ನ ನಾಮ ಕೀರ್ತಿ ಹೇಳಿ ಹೋಗ ಯಾರೋ ತ್ರಿಮೂರ್ತಿ, ಹೇಳಿ ಹೋಗ ಯಾರೋ ತ್ರಿ. ಏ ಶ್ರದ್ಧೆಯಿಂದ ಶುದ್ಧರಾಗಿ ಮಾಡ್ಯಾರ ನಿನ್ನ ಭಕ್ತಿ. ಏ ಶ್ರದ್ಧೆಯಿಂದ ಶುದ್ಧರಾಗಿ ಮಾಡ್ಯಾರ ನಿನ್ನ ಭಕ್ತಿ. ಸೃಷ್ಟಿಗೆ ಮೊದಲ ಮಾಮಾತಿ, ನಿನ್ನಿಂದ ಜಗವೆಲ್ಲ ಉತ್ಪತ್ತಿ, ನಿನ್ನಿಂದ ಜಗವೆಲ್ಲ. ಏ ಪಾರ್ವತಿ ಗಾಯತ್ರಿ ಸಾವಿತ್ರಿ ಸರಸ್ವತಿ ನೀನೇ ಪ್ರಕೃತಿ. ಏ ಪಾರ್ವತಿ ಗಾಯತ್ರಿ ಸಾವಿತ್ರಿ ಸರಸ್ವತಿ ನೀನೇ ಪ್ರಕೃತಿ. ಹೊಸೂರ ದುರ್ಗಾದೇವಿ ಕೀರ್ತಿ ಜಗತ್ತೆಲ್ಲ ಸಾರೈತಿ ನಿನ್ನ ಸೋತಿ, ಜಗತ್ತೆಲ್ಲ ಸಾರೈತಿ ನಿನ್ನ. ಏಕಾಂತ ರವಿಯ ಮನದಾಗ ಬಂದ ನೆನದಾಗ ಸರಸ್ವತಿ. ಮನದಾಗ ಬಂದ ನೆನದಾಗ ಸರಸ್ವತಿ. ಹಾಗೆ ಹಾಗೆ ಏಕಾಂತ ರವಿಯ ಮನದಾಗ ಬಂದ ನೆನದಾಗ ಸರಸ್ವತಿ. ಹಾಗೆ ಹಾಗೆ ಹಾ.
ಏ ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನು, ದೈವ ದೇವರ ತಾಯಿ ತಂದೆ ಹೌದು, ಹೌದು, ದೈವ ದೇವರ ತಾಯಿ ತಂದೆ ಹೌದು. ಮನೆಯಲ್ಲಿ ದೇವರಿದ್ದ ಮರ್ತ ಮರಿಗೆ ಬಿದ್ದ, ಹೊರಗ ಹುಡುಕಿದ್ರಲ್ಲಿ ಸಿಗಬಹುದು.
ಕಾಗಿಯಾಗ
ಏ ಮನೆಯಲ್ಲಿ ದೇವರಿದ್ದ ಮರ್ತ ಮರಿಗೆ ಬಿದ್ದ, ಹೊರಗ ಹುಡುಕಿದ್ರಲ್ಲಿ ಸಿಗಬಹುದು.
ಕಾಗಿಯಾಗ.
ಭಕ್ತಿ ಬೇಕ ಮೊದಲ ಪಕ್ಕ ಮಾಡರೆ, ಭಕ್ತಿ ಬೇಕ ಮೊದಲ ಪಕ್ಕ ಮಾಡ.
ಆಹಾ ಓಹೋ ನ್ಯಾಯ.
ಏ ಭಕ್ತಿ ಬೇಕ ಮೊದಲ ಪಕ್ಕ ಮಾಡರಲ್ಲಿ, ವ್ಯಕ್ತಿ ಮಾನವರ ಕರ್ತವ್ಯ, ಹೌದು, ವ್ಯಕ್ತಿ ಮಾನವರ ಕರ್ತವ್ಯ. ನೀತಿ ನೇಮಾಯಿತಿ ಸೌಮ್ಯ ಸದಾಚಾರ, ಮಾತನಾಡಿದಂಗ ಅದು ಭವ್ಯ.
ಕಾಗಿಯಾಗ
ಏ ನೀತಿ ನೇಮಾಯಿತಿ ಸೌಮ್ಯ ಸದಾಚಾರ, ಮಾತನಾಡಿದಂಗ ಅದು ಭವ್ಯ.
ಕಾಗಿಯಾಗ.
ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ, ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ,
ಆಹಾ ಓಹೋ ಯಾಯ
ಏ ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ತನ್ನ ಅಂಶ ಕಳ್ಕೊಂಡ ಜೀವ್ಯ, ಹೌದು ತನ್ನ ಅಂಶ ಕಳ್ಕೊಂಡ ಜೀವ್ಯ. ನಾನು ನೀನು ಎಂಬ ಅಹಂಕಾರದಿಂದ ಇವರೇ ಹಾಡುತ್ತಾರೆ ಎಂದ ಕಾವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇ ಹಾಡುತ್ತಾರೆ ಎಂದ ಕಾವ್ಯ. ನಾನ್ಯಾರು ನನ್ನಲ್ಲಿ ಹೋಗೋದು ಬೇಕು, ಬೇಕು ಬೇಕು. ಅಹಂಕಾರದ ಬೀಜ ಹುರಬೇಕು, ಅಹಂಕಾರದ ಬೀಜ ಹುರಬೇಕು. ದೇವ ಭಕ್ತಿಯಿಂದ ತ್ರಿಕಾಲದಲ್ಲಿ ನೀವು ದುಡಿಬೇಕು, ನೀವು ದುಡಿಬೇಕು, ದುಡಿಬೇಕು, ನೀವು ದುಡಿಬೇಕು. ನೀವೊಂದೇ ಮಾರ್ಗ ಹಿಡಬೇಕು, ನೀವೊಂದೇ ಮಾರ್ಗ ಹಿಡಬೇಕು. ತನ್ನಂತೆ ಪರರೆಂದು ಭಾವಿಸಿ ನಡೆದ, ತನ್ನಂತೆ ಪರರೆಂದು ಭಾವಿಸಿ ನಡೆದ.
ಆಹಾ ಓಹೋ ಯಾಯ
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದಾರ ತನಗೆಂದು ಯಾವುದು ಸತಟ್ಟಲಾರದು, ಹೌದು ತನಗೆಂದು ಯಾವುದು ಸತಟ್ಟಲಾರದು.
ಏ ಮನೆಯಲ್ಲಿ ದೇವರದ್ದು ಮರ್ತ ಮರಿಗೆ ಹೊರಗ ಹುಡುಕಿಯಲ್ಲಿ ಸಿಗಬಹುದು. ಏ ಮನೆಯಲ್ಲಿ ದೇವರದ್ದು ಮರ್ತ ಮರಿಗೆ ಹೊರಗ ಹುಡುಕಿಯಲ್ಲಿ ಸಿಗಬಹುದು.
ಏ ಭಾರತ್ ಮಾತೆ ಮಕ್ಕಳೆಲ್ಲಾರು ಒಂದಾಗಿ ಇರಬೇಕ ಈ ಭವದೆ, ಹೌದು ಒಂದಾಗಿ ಇರಬೇಕ ಈ ಭವದೆ. ಒಂದೇ ಮಾತ್ರ ಮಹಾತ್ಮ ಗಾಂಧಿ ಕೂಗಿದರ ಸಾಧಾರಣ ಇದ್ದಿದ್ದಿಲ್ಲ ಅವರ ಬೋಧೆ. ಏ ಒಂದೇ ಮಾತ್ರ ಮಹಾತ್ಮ ಗಾಂಧಿ ಕೂಗಿದರ ಸಾಧಾರಣ ಇದ್ದಿದ್ದಿಲ್ಲ ಅವರ ಬೋಧೆ. ಸರ್ವ ಶಾಂತಿ ಹಿಂಗ ಬರಗಾಲಿಲ್ಲ, ಸರ್ವ ಶಾಂತಿ ಹಿಂಗ ಬರಗಾಲಿಲ್ಲ.
ಆಹಾ ಓಹೋ ಯಾಯ
ಏ ಸರ್ವ ಶಾಂತಿ ಹಿಂಗ ಬರಗಾಲಿಲ್ಲ, ಮಾತಾ ರೀತಿ ನೀತಿ ವಸತಾದೆ, ಹೌದು ಮಾತಾ ತಿಣಿ ದೇವ ಸುದ್ದ ಹಾದಿ. ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿಯ ಶಿರ್ವಾದೆ.
ರಾಜ್ಯದ
ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿಯ ಶಿರ್ವಾದೆ.
ರಾಜ್ಯದ
ಹಾದಿ ಒಳಗ ಮೂರ ಹಾದಿಗಳ ಉಂಟು, ಹಾದಿ ಒಳಗ ಮೂರ ಹಾದಿಗಳ ಉಂಟು.
ಆಹಾ
ಓಹೋ ಯಾಯ. ಏ ಹಾದಿ ಒಳಗ ಮೂರ ಹಾದಿಗಳ ಉಂಟು, ಸೋದ ಮಾಡಿ ಕೊರೆ ನೀವು ಓದಿ, ಹೌದು ಸೋದ ಮಾಡಿ ಕೊರೆ ನೀವು ಓದಿ. ಸದಾ ಭಾವದಲ್ಲಿ ದಿಗಂಬ ಇರಬೇಕ, ಇರುವುದಿಲ್ಲ ಬಹುಬಾಧೆ.
ರಾಜ್ಯದ
ಏ ಸದಾ ಭಾವದಲ್ಲಿ ದಿಗಂಬ ಇರಬೇಕ, ಇರುವುದಿಲ್ಲ ಬಹುಬಾಧೆ.
ರಾಜ್ಯದ
ಬಾಳ ಜನ್ಮದ ಪುಣ್ಯ ಬೇಕ, ಇದನ್ನ ತಿಳುವುದಕ, ಇದನ್ನ ತಿಳುವುದಕ, ಇದನ್ನ ತಿಳುವುದಕ, ಇದನ್ನೆಲ್ಲ ನಾವು ಅಳೆಯೋದಕ, ಇದನ್ನೆಲ್ಲ ನಾವು ಅಳೆಯೋದಕ. ತಿಳಿದಾದ ಮನ ಮೈಲಿಗೆ ತನೋ ಶಕ್ಯ ತನೋ ಶಕ್ಯ ತನೋ ಶಕ್ಯ ಹೊಳೆ ಎದುರ ಏಸಿದ ಮೋಕ್ಯ, ಹೊಳೆ ಎದುರ ಏಸಿದ ಮೋಕ್ಯ. ಅಂಡೆ ವಾಡಿ ಕವಿಗಳು ವಾದಿಸುವಂತ ವಾಕ್ಯ ನುಡಂತ ವಾಕ್ಯ ನುಡಂತ ವಾಕ್ಯ ಅರ್ಥ ಮಾಡಿಕೊಂಡ ಬಹುಸೌಖ್ಯ, ಅರ್ಥ ಮಾಡಿಕೊಂಡ ಬಹುಸೌಖ್ಯ. ಬಾಲರಾಜು ಕಾಸೆ ಮಾತರು, ಬಾಲರಾಜು ಕಾಸೆ ಮಾತರು.
ಆಹಾ ಓಹೋ ಯಾಯ.
ಏ ಬಾಲರಾಜು ಕಾಶಿ ಮಂದಾರು, ಏ ಜನ್ಮ ವ್ಯರ್ಥ ಗಳಿಬಾರದು, ಹೌದು ಏ ಜನ್ಮ ವ್ಯರ್ಥ ಗಳಿಬಾರದು.
ಏ ಮನೆಯಲ್ಲಿ ದೇವರದ ಮಂತ್ರ ಮರೆಯುವುದು ಹೊರಗೆ ಹುಡುಕಿಯಲ್ಲಿ.
ಏ ಮನೆಯಲ್ಲಿ ದೇವರಿದ್ದ ಮರ್ತ ಮರೆಗಿದ್ದ ಹೊರಗ ಹುಡುಕಿದಲ್ಲಿ ಸಿಗಬಹುದು. ಗಾಗಿಯ ಗಾಗೆ.
ಮೊದಲಿಗೆ ಕರೆ ಬಾರಮ್ಮ ನಾ ಕರ್ವ ಮೊಗದ ಹೊಗಳುವೆ ದೇವಿ ನಿನ್ನ ನಾಮ.
ಮೊದಲಿಗೆ ಕರುವೆ ಬಾರಮ್ಮ, ನಾ ಕರುವ ಮೊಗದ ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ
ಮೊದಲಿಗೆ ಕರುವೆ ಬಾರಮ್ಮ, ಕರುವ ಮುಗದ ಮಗಳುವೆ ದೇವಿ ನಿನ್ನ ನಾಮ.
ಮೊದಲಿಗೆ ಕರುವೆ ಬಾರಮ್ಮ, ನಾ ಕರುವ ಮೊಗದ ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ನಾ ಕರುವ ಮೊಗದ ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ.
ಮಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಕರುವ ಮುಗದ ಮಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಕರುವ ಮುಗದ ಮಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಕರುವ ಮುಗದ ಮಗಳುವೆ ದೇವಿ ನಿನ್ನ ನಾಮ.
ಅಜ್ಞಾನಿ ಕಂದ ನಮ್ಮ ಅರು ನೀಡಿ ಕರುಣೆ ಸಮ್ಮ. ಅಜ್ಞಾನಿ ಕಂದ ನಮ್ಮ ಅರು ನೀಡಿ ಕರುಣೆ ಸಮ್ಮ. ಏನೋ ತಿಳಿಯದ ಬಂದೆ ನಮ್ಮ, ಏನೋ ತಿಳಿಯದ ಬಂದೆ ನಮ್ಮ, ವರ ನೀಡಿ ಕಾಯಮ್ಮ. ಮೊದಲಿಗೆ ಕರೆ ಬಾರಮ್ಮ, ನಾ ಕರುವ ಮೊಗದ ಹೊಗಳುವೆ ದೇವಿ ನನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ನಾ ಕರುವ ಮೊಗದ ಹೊಗಳುವೆ ದೇವಿ ನನ್ನ ನಾಮ. ಮೊದಲಿಗೆ ಕರುವೆ.
ಮೊದಲಿಗೆ ಕರುವೆ ಬಾರಮ್ಮ, ಕರುವ ಮುಗದ ಮಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಮುಗದ ಮಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಕರುವ ಮುಗದ ಮಗಳುವೆ ದೇವಿ ನಿನ್ನ ನಾಮ.
ಅಳಲಯ ಗೊತ್ತಿಲ್ಲಮ್ಮ ತಾಯಿಯಾಗಿ ಒಲಿಯಮ್ಮ. ಅಳಲಯ ಗೊತ್ತಿಲ್ಲಮ್ಮ ತಾಯಿಯಾಗಿ ಒಲಿಯಮ್ಮ. ಲಲಿತಾದೇವಿಯ ನೀನಮ್ಮ, ಲಲಿತಾದೇವಿಯ ನೀನಮ್ಮ, ಪೂಜೆ ತರುವೆ ಗುಗ್ಗಳ ಹೋಮ. ಮೊದಲಿಗೆ ಕರುವೆ ಬಾರಮ್ಮ, ನಾ ಕರುವ ಮೊಗದ ಹೊಗಳುವೆ ದೇವಿ ನನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ನಾ ಕರುವ ಮೊಗದ ಹೊಗಳುವೆ ದೇವಿ ನನ್ನ ನಾಮ.
ಮೊದಲಿಗೆ ಕರುವೆ.
ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಸರ್ವ ಮುಗದ ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಸರ್ವ ಮುಗದ ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಸರ್ವ ಮುಗದ ಹೊಗಳುವೆ ದೇವಿ ನಿನ್ನ ನಾಮ.
ಬಂದ ವಿಘ್ನ ಓಡಿಸಮ್ಮ, ಗಾಯನ ಮಾಡ್ತೀನಮ್ಮ. ಬಂದ ವಿಘ್ನ ಓಡಿಸಮ್ಮ, ಗಾಯನ ಮಾಡ್ತೀನಮ್ಮ. ಗಂಡ ಹಾಡೋರ್ನ ಮಾಡ್ತೀನ ಮರ್ಮ, ಗಂಡ ಹಾಡೋರ್ನ ಮಾಡ್ತೀನ ಮರ್ಮ, ಬೆನ್ನಿಗೆ ತರ ಸಾಕಮ್ಮ. ಮೊದಲಿಗೆ ಕರುವೆ ಬಾರಮ್ಮ, ನಾ ಕರುವ ಮುಗದ ಹೊಗಳುವೆ ದೇವಿ ನನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ನಾ ಕರುವ ಮುಗದ ಹೊಗಳುವೆ ದೇವಿ ನನ್ನ ನಾಮ. ಮೊದಲಿಗೆ ಕರುವೆ.
ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಸರ್ವ ಮುಗದ ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಸರ್ವ ಮುಗದ ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಸರ್ವ ಮುಗದ ಹೊಗಳುವೆ ದೇವಿ ನಿನ್ನ ನಾಮ.
ಹೊಸೂರೂರಗ ದುರಗಮ್ಮ ಹೆಸರುವಾಸಿ ನೀ ನಮ್ಮ. ಹೊಸೂರೂರಗ ದುರಗಮ್ಮ ಹೆಸರುವಾಸಿ ನೀ ನಮ್ಮ. ಬೆಳಗಲಿ ರವಿ ನಿನ ಕಂದ ನಮ್ಮ, ಬೆಳಗಲಿ ರವಿ ನಿನ ಕಂದ ನಮ್ಮ. ಮಂದ ಮತಿಗೆ ಬೆಳಕದಮ್ಮ. ಮೊದಲಿಗೆ ಕರುವೆ ಬಾರಮ್ಮ, ನಾ ಕರುವ ಮುಗದ ಹೊಗಳುವೆ ದೇವಿ ನನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ನಾ ಕರುವ ಮುಗದ ಹೊಗಳುವೆ ದೇವಿ ನನ್ನ ನಾಮ. ಮೊದಲಿಗೆ ಕರುವೆ.
ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ, ಸರ್ವ ಮುಗದ ಹೊಗಳುವೆ ದೇವಿ ನಿನ್ನ ನಾಮ.
ಸೋಜುಗಾದ ಜೋಜು ಮಲ್ಲಿಗೆ ಮಾದೇವಿ ನಿನ್ನ ಮಂಡಿ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಜೋಜು ಮಲ್ಲಿಗೆ ಮಾದೇವಿ ನಿನ್ನ ಮಂಡಿ ಮ್ಯಾಲೆ ದುಂಡು ಮಲ್ಲಿಗೆ. ಮೊದಲಿಗೆ ಕರೆ.
ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಬಾರಮ್ಮ ಮುಗ್ಧ ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ ಸರ್ವ ಮುಗ್ಧ ಹೊಗಳುವೆ ದೇವಿ ನಿನ್ನ ನಾಮ. ಮೊದಲಿಗೆ ಕರುವೆ ಬಾರಮ್ಮ ಸರ್ವ ಮುಗ್ಧ ಹೊಗಳುವೆ ದೇವಿ ನಿನ್ನ ನಾಮ.
ಆಹಾ,
ಏನಾತ್ರಿ?
ಏನ್ ಮಾಡ್ಯಾರ ಬೆಳಗಲಿ ಕಲಾವಿದ್ರ ಬಂದ ಕೆಲಸ ಇಲ್ಲ.
ಅವ್ರ ಮಾಡ್ಯಾರಲ್ಲ ಪೂಜೆ ಗಣಪತಿದು.
ಏನ್ ಮಾಡ್ಯಾರವ? ಯಾರ್ದು ಅವಂದೇನ್ ಸುದ್ದತಿ?
ಆಹಾ,
ಯಾಕಂದ್ರ ದಂತ ಮುಖ ಆಗೈತಿ.
ಹಲ್ಲು ಮುರ್ದ.
ಹೌದಿಲ್ರಿ?
ಹೌದು.
ಹಲ್ಲು ಮುರ್ದಾನ, ದಂತ ಮುರ್ದಾನ.
ಆಹಾ,
ಏನ್ ಕಾರಣಕ್ ತಂದು ನೀ ಪೂಜೆ ಮಾಡ್ಯದಿ?
ನೀ ಪೂಜೆ ಮಾಡದಿ
ಅವನ್ನ ಪೂಜೆ ಮಾಡತ್ ನಿನಗೆ ಯಾರು ಹೇಳ್ಯಾರ? ಹೇಳ್ತಾರಲ್ಲ ಶಾನ್ಯಾರ್ದಾರ, ಅವ್ರು ಕೇಳ್ಕೊಂಡ್ ಹೋಗ್ಯಾರ ಗಣಪತಿನ.
ಹೇಳ್ತಾರಲ್ಲ. ಏನತ್ರಿ
ತೆರದ ನೋಡಪ್ಪ ಕಣ್ಣ ಸಭಾದಾಗ ಕಾಯಪ್ಪ ನಮ್ಮ ಮನ ಅಂತ ಹೇಳಿ ಹೋಗ್ಯಾರ.
ಅಂದಾರ?
ಹೌದಿಲ್ರಿ?
ಆಹಾ,
ಇವ್ರ ಗಣಪತಿ ಬ್ಯಾರೆನ ಕದಾನ, ಇವ್ರ ಮನ ಯಾವ ಕಾಯ್ತಾನು?
ಅವೇಕದನ್ರಿ?
ಏನ್ ಕದಾನಂದ್ರ ಇವ್ರ ಗಣಪತಿ ಒಂದು ಟೈಮ್ದಾಗ ಕತ್ತಿ ಅನ್ನ ಕಾದಾನ.
ಆಹಾ, ಕತ್ತಿ ಕದನ.
ಹೌದಿಲ್ರಿ?
ಹೌದು.
ಕತ್ತಿ ಕಾಯ್ಬೇಕಾದ್ರ ಕಾರಣ ಏನ?
ಏನ್ ಕಾರಣ?
ಅವನ ಕತ್ತಿ ಕಾಯ ಕಚ್ಚಿದವ್ರ ಯಾರ?
ಯಾರು
ಕತ್ತಿ ಕಾಯ್ಬೇಕಾದ್ರ ಯಾರ ಆಸ್ಥಾನದಾಗ ಕತ್ತಿ ಕಾದ ಹೇಳ್ತಾರ ಶಾನ್ಯಾರ್ದಾರ.
ಆದ್ರ ಕತ್ತಿ ಕದನ ಹೇಳ್ತಾರಲ್ಲ.
ಈಗಾಗಲಿ ಪದದೊಳಗ ಸಾಕಟ್ಟು ಸೇ ಬಿಡುಗಡೆ ಮಾಡೇದಿವು.
ಬಿಡುಗಡೆ ಮಾಡ್ಯದೀವು.
ಬಂದೆಲ್ಲ ಕುಲ್ಲ ಮಾಡ್ರಿ ಪಾಡಾತ.
ಕುಲ್ಲ ಮಾಡ್ಲಿಕ್ಕಂದ್ರ
ಕುಲ್ಲ ಮಾಡ್ಲಿಕ್ಕಂದ್ರ ಟಿಸ್ಕ ಪಿಂಗಿ ಪಿಂಗ
ಕೇತನ್ ಚಂಚನ.
ಮಂಗಳಾರ ತಗೋತಕ್ಕ ಅಟ್ಟ.
ಆಹಾ, ಹೌದು.
ಹೌದಿಲ್ರಿ? ಇದ್ರಾಗ ಏನ್ ಕೇಳಿದ್ವು?
ಏನ್ರಿ?
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಇರ್ಬೇಕ.
ಆಹಾ,
ಸಣ್ಣ ದೊಡ್ಡರು ಒಂದು ತಿಳಿಯದೆ.
ತಿಳಿಯದೆ ಯಾಕಸ್ತಾರ?
ಈ ಹನಿನ ಒಂದು ಪಾದಕ ಯಾಕ ಪಾದ ಏನ್ ಪುಣ್ಯ ಮಾಡ್ಯಾವ, ಹನಿಯ ಏನ್ ಪಾಪ ಮಾಡೈತಿ ಅದ್ ಕೇಳಾಕತ್ತೇದು.
ಆಹಾ, ಹೇಳ್ತಾರಲ್ಲ. ಆಹಾ, ಹೌದು.
ಹೇಳ್ತಕ್ಕ ನಾವೆಲ್ ಬಿಡ್ತೇವ್? ಅವ್ರು ಹುರುಪಿಲೇನ ಬಂದಾರವ ಗಂಡು ಬೇಯಿಸಿ ಹಾಡಾಕ.
ಎದಕ್ಕ? ಆಹಾ, ಹೌದ.
ನೀ ಏನ್ ಕಮ್ಮಿ ಇಲ್ಲ, ನೀವು ಹುರುಪಿಲೇನ ಬಂದಾರೆ.
ಹೌದು.
ಹೌದಿಲ್ರಿ?
ಆಹಾ,
ಯಾವ ಮುಧೋಳ ತಾಲೂಕ ರನ್ನ ಬೆಳಲಿ ಅಂತ ಗಂಡು ಮಕ್ಕಳು ಗಂಡು ಬೇಯಿಸಿ ಹಾಡಾಕ್ ಬಂದಾರ.
ಬಂದಾರ.
ಯಾವ ರಬ್ಕಾಯಿ ಬ್ಲೇಡ್ ತಾಲೂಕ ಹೊಸೂರು ಊರ್ದಿಂತ್ರ ಹೆಣ್ಣು ಮಕ್ಕಳು ಹೆಣ್ಣು ಬೇಯಿಸಿ ಹಾಡಾಕ್ ಬಂದೆವು ನಾವು ಅನ್ನೋದು ಗೊತ್ತಾಗೈತಿ ಬಂದಾಗನ.
ಆಹಾ, ಹಾ ಬಂದೀವು. ಆಹಾ, ಹೌದು.
ಹೌದಿಲ್ರಿ? ಮಂಗಳಾರತಿ ಆಗ್ಬಾರ್ದ.
ಆಗ್ಬಾರ್ದ.
ಏನ ಗಂಡ ಹೆಚ್ಚಾಕತ್ತೆ ಏನ್ ಹೆಣ್ಣೆ ಹೆಚ್ಚಾಕತ್ತೆ?
ಆಕತೆ ಆಕತೆ.
ಒಂದೊಂದು ಹೋಲೆ ನಾಲ್ಕು ಬಿಡುನು ಕಮ್ಮ ನೋಡು ಮ್ಯಾಗ ಸಿಕ್ಕಾವ.
ಆಹಾ, ಹೌದು.
ಹೌದಿಲ್ರಿ? ಯಾಕಂದ್ರ ಟೈಮ್ ಬಾಳ ಆಗೈತಿ.
ಬಾಳಗೈತಿ.
ಇಲ್ಲ ಸಲ್ಲದನ್ನ ಮಾತಾಡಿ ಟೈಮ್ ಗೈದ್ ಬೇಡ.
ಒಟ್ಟ ಬೇಡ.
ಅಟೆ ಗಂಡ ಹಾಡು ಮಕ್ಕಳ ನಟ ಕೆನಿಕ್ ಹೋಗ್ಬೇಕಾಗೈತಿ.
ಆಹಾ,
ಅದಕ್ಕೆ ಯಾರು ಒಂದ್ ಮಾತು ಯಾರು ನೋಡ್ರಿ, ಕೆನ್ನಕ್ಕೂ ತಕ್ಕ ಜಗಳ ಅಲ್ಲತ್ತ, ಹುಲ್ಕು ತಕ್ಕ ಬಸರು ಅಲ್ಲ.
ಏನಂದಾರೆ? ಅಲ್ಲ, ಹೆಸರಲ್ಲ.
ಇವತ್ತು ಕೆನಿಕ್ ಹೋಗೋನು ಮಂಗಳಾರತಿ ಆಗ್ಬಾರ್ದ, ಹಂಗ ನ್ಯಾಗ ತಕೊಂಡ್ ಹೋಗೋನು.
ಆಹಾ, ಹೆಂಗ ಬರ್ತಾರ? ಆಹಾ,
ಯಾವಾಗ ಚಾಲೂ ಆಕತಿ?
ಹೌದು.
ನೀ ಹಿಂಗ ನಿಂತ ಹೋಗ್ಬೇಡ. ಹೌ, ಸ್ವಲ್ಪ ಮೈಕ್ ದೂರ ಬಿಟ್ಟು ಮಾತಾಡು.
ಹೌದ್ಲಾ?
ಹೌದಾ?
ಹೌದು.
ಕಾರ್ಯಕ್ರಮ ಈಗ ತಾನ ಸ್ಟಾರ್ಟ್ ಆಗೈತಿ.
ಆಗೇತ್ರಿ.
ನಮ್ದು ಪೂಜಾ ಕಾರ್ಯಕ್ರಮ ಮುಗೀತು ಮತ್ತು ಆ ತಂಡದ ಪೂಜಾ ಕಾರ್ಯಕ್ರಮ ಮುಗೀತು.
ಮುಗೀತ್ರಿ.
ಮೊದಲಿಗೆ ಬಂದ ತಕ್ಷಣ ಮೊದಲಿಗೆ ಬಂದ ತಕ್ಷಣ ಅವರು ಗಣಪತಿಯ ಪೂಜೆಯನ್ನು ಮಾಡ್ಯಾರು.
ಆಹಾ. ಹೌದು. ಮಾಡ್ಯಾರ.
ಆ ಗಣಪತಿಯು ನಮನ ನಿಮನನ್ನ ಕಾಯುವುದನ್ನ ಬಿಟ್ಟು ಒಂದು ಸಮಯದೊಳಗ ಕತ್ತಿಯನ್ನ ಕಾದಾನ.
ಹೌದು. ಕಾದಾನ್ರಿ.
ಯಾರ ಆಸ್ಥಾನದೊಳಗ ಕಾದಾನು, ಯಾವ ಕಾರಣಕ್ಕಾಗಿ ಕಾದಾನ ಅಂತಕ್ಕಂಥ ಒಂದು ಚಿಕ್ಕದಾದ ಪ್ರಶ್ನೆಯನ್ನ ಗಂಡಾಡುವಂತ ಕಲಾವಿದರನ್ನ ಕೇಳಿ ಅವರ ಜೋಡಿ ವಾದ ಇವತ್ತಿಗೆ ಚಾಲು ಆತು.
ಕಾದಾನು. ಕೇಳಿ. ಆತ್ರಿ.
ಹೌದಾ?
ಹೌದ್.
ಮುಂದಿನ ಸಂದಿನೊಳಗ ಅವರು ನಮ್ಮ ಜೊತೆಗೆ ಬಂದ ಯಾವ ರೀತಿ ವಾದ ವಿವಾದವನ್ನ ಮಾಡ್ತಾರೋ ಅದೇ ರೀತಿ ಒಳಗೆ ನಮ್ಮ ವಾದವನ್ನ ನಾವು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಎರಡೇ ಎರಡು ನುಡಿಗಳನ್ನ ಹಾಡಿ ನಮ್ಮ ಗಂಡ ಹಾಡುವಂತ ಕಲಾವಿದರಿಗೆ ಚಾನ್ಸ್ ಕೊಡುನು.
ಆಹಾ. ಮಾಡ್ತಾರೋ. ಮಾಡೋಣ. ಹಾಡಿ. ಹೌದು. ಕೊಡುನು.